ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಗಳ ಒಕ್ಕೂಟದಿಂದ ನಾಗಮಂಗಲದಲ್ಲಿ ಶ್ರೀ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ನಡೆದ ಕೋಮು ಗಲಭೆ ನಂತರದ ದಿನಗಳಲ್ಲಿ ದಾವಣಗೆರೆಯೂ ಸೇರಿದಂತೆ ರಾಜ್ಯದ ಕೇಂದ್ರಗಳಲ್ಲಿ ನಡೆದ ಸಮಾಜ ಸಮಾಜಘಾತಕ ಶಕ್ತಿಗಳ ಪ್ರಚೋದನಕಾರಿ ಪ್ರದರ್ಶನದ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ದಾವಣಗೆರೆ ಮಹಾನಗರ ಪಾಲಿಕೆ ಮುಂಭಾಗದಲ್ಲಿ ಪ್ರತಿಭಟನೆ ಜರುಗಿತು ಈ ಪ್ರತಿಭಟನಾ ಮೆರವಣಿಗೆಯು ನಗರದ ವೀರಲಿಂಗೇಶ್ವರ ದೇವಸ್ಥಾನದಿಂದ ಆರಂಭಗೊಂಡು ದಾವಣಗೆರೆಯ ಎಸಿ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ಜರುಗಿತು ಈ ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಶಿವಯೋಗಿ ಸ್ವಾಮಿ ಮಾಡಾಳು ಮಲ್ಲಿಕಾರ್ಜುನ್ ರಾವ್ ಜಾಧವ್ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ ರಾಜಶೇಖರ್ ರಾಜನಹಳ್ಳಿ ಶಿವಕುಮಾರ್ ವೀರೇಶ್ ಪ್ರಸನ್ನಕುಮಾರ್ ಮತ್ತಿತರಿದ್ದರು ಹಿಂದೂ ಎದ್ದಲ್ಲಿ ದೇಶ ಇದ್ದಲ್ಲಿ ಹಿಂದೂ ಎದ್ದಲ್ಲಿ ಶಕ್ತಿಶಾಲಿ ಹಿಂದೂ ಶಕ್ತಿಶಾಲಿ ಭಾರತ ಶಕ್ತಿಶಾಲಿ ಇಂದು ಶಕ್ತಿಶಾಲಿ ಭಾರತ

ಶಿವಿ ಮೋದಿ ಹಿಂದೂ ವಿರೋಧಿಗಳಿಗೆ ಹಿಂದೂ ವಿರೋಧಿಗಳಿಗೆ ಮಾಡುತ್ತಿರುವ ಮುಸ್ಲಿಂ ಮುಸ್ಲಿಂ ಹುದ್ದರಿಗೆ